ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಎಲ್ಲ ಮುಗಿದಿತ್ತು, ಹಾಗಾಗಿ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ದಿನ ಆಯಿತು ರಂಗೋಲಿ ವೀಡಿಯೋ ಕೂಡ ಹಾಕಿಲ್ಲ, ಆದಷ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅದೇ ಮಾಮೂಲಿ ಡೈಲಿ ಹಾಕೋ ರಂಗೋಲಿನೇ ಸಣ್ಣ ಸಣ್ಣದಾಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ಎಲ್ಲ ಮಾಮ್ ಬರೋ ರಂಗೋಲಿ ಅಲ್ವಾ ಅಂತ ಹಾಕ್ತಾಯಿಲ್ಲ ಅಷ್ಟೇ. ಹಾಗೆ ಇಲ್ಲಿ ಅವರಿಗೆ ಕಾಫಿ ಮಾಡ್ಕೊಡೋಣ ಅಂತ ಕಾಫಿ ಕೂಡ ಇಟ್ಟಿದ್ದೀನಿ. ಜೊತೆಗೆ ಬೆಳಗ್ಗೆ ಮುಂಚೆ ಸಾಂಬಾರು ತಿಂಡಿ ಪಡ್ಡಾಗಿತ್ತು, ಅದಕ್ಕೆ ದಾಲ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ದಾಲ್ ಇದು ತುಂಬ simple dall. ಈ ದಾಲ್ಗೆ ಅವರೆಬೇಳೆ, ಹೆಸರು ಬೇಳೆ ಮತ್ತು ತೊಗರಿಬೇಳೆನ ಹಾಕಿ ಕ್ಲೀನಾಗಿ ತೊಳ್ಕೊಂಡು ಒಂದು ಐದು ನಿಮಿಷ ನೆನೆಸಿಟ್ಕೋತಾ ಇದ್ದೀನಿ. ನೆನೆಸಿಟ್ಕೊಳ್ಳೋ ಪ್ರ ಅಬ್ ಇದೇನಿಲ್ಲ, ಅಂದರೆ ಕಂಡೀಷನ್ ಏನಿಲ್ಲ, ಬೇಗ ಬೆಂದ್ಕೊಬಿಡುತ್ತೆ. ಬಟ್ ನಮ್ಮನೆ ತೊಗರಿಬೇಳೆ ಬೇಗ ಬೇಯಲ್ಲ ಅನ್ನೋದಕ್ಕೆ ನೆನೆಸಿಟ್ಕೊಡ್ತಾ ಇದ್ದೀನಿ. ದಾಲ್ಗಂತ ಮತ್ತು ದಾಲ್ಗಂತಲೇ ಎರಡು ಟೊಮೆಟೊ ಹಣ್ಣು, ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ, ಹಾಗೆ ಒಂದು ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ದಾಲ್ ತುಂಬಾ ಸಿಂಪಲ್ಲಾಗಿರುತ್ತೆ. ಇದು ಚಳಿಗಾಲ ಮಳೆಗಾಲ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ಬೋದು. ನಾನು ಪ್ರೆಗ್ನೆಂಟ್ ಇರುವಾಗ ನಂಗೆ ನಿಜವಾಗ್ಲೂ ಯಾವುದು ಖಾರದ ಐಟಮ್ ಸೇರ್ತಿರ್ಲಿಲ್ಲ, ಆವಾಗ ಇದನ್ನೇ ಮಾಡ್ಕೊಂಡು ನಾನು ಜಾಸ್ತಿ ತಿಂತಾ ಇದ್ದಿದ್ದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಮತ್ತು ಈ ತರಕಾರಿ ಹೆಚ್ಚಿಡೋ ತರಕಾರಿನೆಲ್ಲ ಕುಕ್ಕರಿಗೆ ಹಾಕ್ಕೊಬಿಟ್ಟು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್, ಅಂದರೆ ಈ ಬೇಳೆಗಳ ಬೇಯೋ ರೀತಿ ಕ್ಲೀನಾಗಿ ಬೇಯೋ ರೀತಿ ಮಾಡಿದ್ರೆ ಆಯಿತು. ಮದ್ರೊಟ್ಟು ಬೇಯೋಕ್ಕಿಟ್ಟು ಇಲ್ಲಿ ಪಡ್ಡು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಪಡ್ಡು ರೆಡಿ ಆಗೋದ್ರೊಳಗೆ ಈ ಕಡೆ ವಿಷಲು ಹೊಡೆದಿತ್ತು. ಈ ಪಡ್ಡಿಗೂ ಕೂಡ ಈ ಸ ದಾಲ್ ಅಂದರೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಪಡ್ಡಿಗೆ ಚಟ್ನಿ ಇಷ್ಟ ಆಗಲ್ಲ ಅನ್ನೋರು ಈ ದಾಲ್ ರೊಟ್ಟಿಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ಕಡೆ ಬೇಳೆ ಕೂಡ ಬೆಂದಿತ್ತು, ಅದರೊಟ್ಟಿಗೆ ನಾನು ಈ ಥರ ಸೌಟಲ್ಲೂ ಮಸ್ಕೊ ಮಸ್ಕೋತೀನಿ. ಈ ಥರ ಸೌಟಲ್ಲೂ ಮಸ್ಕೋಬೋದು, ಇಲ್ಲಾಂದರೆ ಈ ಮಜ್ಜಿಗೆ ಕಡಿಯೋದು ಬರುತ್ತೆ ಅಲ್ವಾ, ಕೋಲು ಕಡ್ಗೋಲು, ಅದರಲ್ಲಾದ್ರು ಮಾಡ್ಬೋದು. ನಂದು ಈ ಥರ ಸ್ಟೀಲಿಂದಲ್ಲಿತ್ತು, ನಾನು ಅದರಲ್ಲೇ ಕಡ್ಕೋತಾ ಇದ್ದೀನಿ, ಮಸ್ ಮಸ್ಕೋತಾ ಇದ್ದೀನಿ. ಇದು ಕ್ಲೀನಾಗಿ ಮಸ್ಕೋಬೇಕಂತ ಏನಿಲ್ಲ, ಹಾಗೆ ಬೇಳೆ ಬೇಳೆ ಇದ್ದರೂ ಕೂಡ ತಿನ್ಬೋದು, ಬಾಯಿ ಸಿಕ್ಕರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಟು ಉಪ್ಪು ಹಾಕಿ ಕುದಿಯೋಕೆ ಬಿಡ್ತೀನಿ. ಯಾಕಂದರೆ ವಿಷಲ್ ಹೊಡೆಸುವಾಗ ನಾನು ಉಪ್ಪು ಹಾಕಿರಲಿಲ್ಲ, ಅದಕ್ಕೋಸ್ಕರ ಈಗ ಉಪ್ಪು ಹಾಕಿ ಬೇಯಿಸ್ಕೋತೀನಿ. ಒಂದು ಐದು ನಿಮಿಷ ಒಂದು ಕುದಿ ಬಂದರೆ ಸಾಕು, ತುಂಬ ಹೊತ್ತೇನು ತಗೊಳ್ಳಲ್ಲ. ಈ ಸಾ ಈ ದಾಲ್ ಇದೆಯಲ್ಲ ಬೇಗ ಆಗೋಗ್ಬಿಡುತ್ತೆ, ತುಂಬ ಟೈಮ್ ಕೂಡ ತಗೊಳ್ಳಲ್ಲ. ಒಂದು ಹತ್ತು ನಿಮಿಷದಲ್ಲಿ ವಿಷಲ್ ಆಗಿಬಿಟ್ರೆ ಸಾಕು, ಸಾಂಬಾರು ರೆಡಿ ಆಯಿತು ಅಂತಲೇ. ಈ ಕಡೆ ಚೆನ್ನಾಗಿ ಕುದೀತಾ ಇದೆ ಅಲ್ವಾ, ಈ ಥರ ಕುದ್ದಾದ ನಂತರ ನಾನು ಒಂದು ಸೈಡಲ್ಲಿ ಎತ್ತಿಟ್ಕೋತೀನಿ. ಮತ್ತು ಒಂದು ಪಾತ್ರೆಯಲ್ಲಿ ತುಪ್ಪ ಹಾಕ್ಕೋತೀನಿ. ನೀವು ಎಣ್ಣೆ ಹಾಕ್ಕೋಬೋದು, ತುಪ್ಪ ಆಪ್ಷನಲ್ಲಿ ಎಣ್ಣೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡು ಜೀರಿಗೆ, ಸಾರಿ ಸಾಸಿವೆ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೀವಲ್ಲ ಆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು ಇಷ್ಟನ್ನು ಹಾಕಿ ನೀಟಾಗಿ ಬಾಡಿಸ್ಕೋತೀನಿ. ಇದು ಏನಂದರೆ ಹಿಂಗಿನ ಸ್ಮೆಲ್ ಹೋಗಬಾರ್ದು, ಆ ರೀತಿ ಬಾಡಿಸ್ಕೋಬೇಕು. ಹಿಂಗಿನ ಸ್ಮೆಲ್ ಇದ್ದರೆ ಈ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ.
ಈ ಥರ ಬಾಡಿಸ್ಕೊಂಡಾದ ನಂತರ ನಾನು ಈ ಸಾಂಬಾರು ರೆಡಿ ಮಾಡಿಟ್ಟಿದ್ದೀವಲ್ವ, ಅದನ್ನೂ ಹಾಕ್ಕೋತೀನಿ. ಇಷ್ಟೇ ಹಾಕ್ಕೊಂಡ್ಬಿಟ್ರೆ ಮುಗೀತು. ಅಂದರೆ ತುಂಬ ಹೊತ್ತೇನು ಇದು ಮಾಡೋದು ಬೇಡ, ಯಾಕೆ ಅದನ್ನೂ ಹಾಕ್ಕೊಂಡು ಕುದಿಸ್ಕೋಬೇಕಂತ ಏನಿಲ್ಲ. ಜಸ್ಟ್ ಒಂದು ಕುದಿ ಬರ್ಸಿ, ಸಣ್ಣದಾಗಿ ಒಂದು ಕುದಿ ಬರ್ಸಿ, ಅಂದರೆ ಒಂದು ಹಾಕಿದ ತಕ್ಷಣ ಅದು ಕುದಿಯುತ್ತೆ. ನೀವು ನೋ ಈ ಥರ ಕುದೀತಾ ಇರತ್ತೆ. ಇಷ್ಟೇ ಬಂದರೆ ಸಾಕು, ಏನು ತುಂಬ ಏನು ಬೇಡ. ಹಾಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕ್ಲೀನಾಗಿ ಒಂದು ಸೈಡಲ್ಲಿ ಎತ್ತಿಟ್ಟರೆ ಆಯಿತು, ಸಾರು ರೆಡಿ ಆಯಿತು. ನಾನು ಅಷ್ಟೇ ಈ ಕಡೆ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಕುದಿ, ಒಂದು ಎರಡು ನಿಮಿಷ ಕುದಿಯೋಕೆ ಬಿಟ್ಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೋತೀನಿ. ಇದನ್ನ ಹಾಕ್ಕೊಳ್ಬೇಕಾದ್ರೆ ತುಂಬ ಹುಷಾರು, ಯಾರು ಅಬ್ಸರ್ವ್ ಮಾಡಿದ್ರೆ ಬಿಟ್ಟರೆ ಗೊತ್ತಿಲ್ಲ. ಇಲ್ಲಿ ಸ ಇಲ್ಲಿ ನೋಡಿ, ಇಲ್ಲಿ ಚೆಲ್ಕೊಂಡಿದ್ದೀನಲ್ಲ, ಆ ರೀತಿ ಚೆಲ್ತಾ ಇರುತ್ತೆ ಅದು.
ಅರ್ಜೆಂಟಲ್ಲಿ ಏನೋ ಕೆಲಸ ಮಾಡಬೇಕಂತ ಹೋಗ್ತೀವಿ, ಈ ಥರ ಆಗೋಗುತ್ತೆ. ಅದಕ್ಕೆ ಹುಷಾರಾಗಿ ಮಾಡಬೇಕಂತ ಹೇಳೋದು. ಬಿಸಿ ಇರಲಿಲ್ಲ, ಅಷ್ಟು ಗೊತ್ತಾಗಲಿಲ್ಲ, ಬಿಸಿ ಇದ್ಬಿಟ್ಟಿದೆ ಸುಟ್ಬಿಡ್ತಿತ್ತು ಅನಿಸುತ್ತೆ. ಈ ಥರ ಕುದಿ ಬರ್ಸ್ಕೊಂಡಾದ ನಂತರ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಲಿಡ್ ಕ್ಲೋಸ್ ಮಾಡಿ ಎತ್ತಿಡ್ತೀನಿ ಅಷ್ಟೇ. ಹಾಗೆ ಇಲ್ಲಿ ತಿಂಡಿನೂ ತಿಂದಾಯಿತು, ಪಾತ್ರೆ ಎಲ್ಲ ತೊಳಿತಾ ಇದ್ದೆ, ಪಾತ್ರೆ ಕೂಡ ತೊಳೆದಾಯ್ತು. ಇದೊಂದು ಮಸ್ಕಲ್ ಕೋಲಿತ್ತು, ಯಾವ್ದಾರು ಒಂದು ತೊಳೆ ಏನಾರು ಒಂದು ಬಿಟ್ಟಿರ್ತೀವಿ, ಎಷ್ಟು ಪಾತ್ರೆ ತೊಳೆದ್ರೂ ಅಷ್ಟೇ ಏನಾದ್ರು ಒಂದು ಮಧ್ಯದಲ್ಲಿ ಉಳ್ಕೊಂಡೇ ಇರುತ್ತೆ, ಅದು ನೆಕ್ಸ್ಟ್ ಆಮೇಲೆ ತೊಳಿಬೇಕಾಗಿರುತ್ತೆ, ಆ ಥರ ಆಗ್ತಾಯಿರುತ್ತೆ. ಹಾಗೆ ಎಲ್ಲ ಯಾವುದಿದೆ ಯಾವುದಿಲ್ಲ ನೋಡಿ, ಎಲ್ಲ ತಿಂಡಿದು ಪ ಸಾಂಬಾರ್ದೆಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಮತ್ತೊಂದು ಸಲ ಇಲ್ಲಿ ಕ್ಲೀನಾಗಿ ತೊಳ್ಕೊಂಡು ಗ್ಯಾಸ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ಆಟಾಡ್ತಾ ಇದ್ದಾಳೆ. ಇವಳಿಗೆ ಯಾವಾಗ್ಲೂ ಅಷ್ಟೇ ನನ್ನ ಬಟ್ಟೆ ಕ್ಲಿಪ್ಪೇ ಬೇಕು ಆಟ ಆಡಲಿಕ್ಕೆ. ಬೇರೆ ಆಟ ಸಾಮಾನು ಕೊಟ್ಟರೆ ಬೇಡ, ನಂಗೆ ಬಟ್ಟೆ ಕ್ಲಿಪ್ ಕೊಡು, ನಾ ಅದು ಇಟ್ಟರೆ ಸಾಕು, ಬಟ್ಟೆ ಕ್ಲಿಪ್ ಬಂದರೆ ಓಡೋಗ್ಬಿಡ್ತಾಳೆ, ಬಟ್ಟೆ ಕ್ಲಿಪ್ ಕೊಡು ಅಂತ. ಒಡೆದು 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 ಅದನ್ನ ಒಡೆದೇ ಹಾಕ್ಬಿಟ್ಟಿದ್ದಾಳೆ ಜಗ್. ಬಟ್ಟೆ ಕ್ಲಿಪ್ ಹಾಕೋದು ತುಂಬ ಚೆನ್ನಾಗಿತ್ತು ಅದು. ತುಂಬ ಕ್ಲಿಪ್ಸ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಬೇಕು, ಯಾಕಂದರೆ ಮಕ್ಕಳ ಬಟ್ಟೆ ಜಾಸ್ತಿ ಇರತ್ತೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕ್ಲಿಪ್ಪನ್ನು ಜಾಸ್ತಿ ಜ ಇಟ್ಟಿಟ್ ಎತ್ತಿಟ್ಕೋತೀನಿ ಎತ್ತಿಟ್ಕೊಂಡಿದ್ದೀನಿ ನಾನು. ಇವಳು ಅದೇ ಕ್ಲಿಪ್ಪಲ್ಲಿ ಆಟಾಡ್ತಾ ಇದ್ದಾಳೆ. ಹಾಗೆ ಆಟಾಡ್ತಾ ಇದ್ಲಲ್ಲ, ಒಂದು ಕ್ಲಿಪ್ ತಗೊಳ್ಳೋಣ ಅಂತ ತಗೊತಾ ಇದ್ದೆ. ಇತ್ತೀಚೆಗೆ ತುಂಬ ಚೂಟಿಯಾಗಿ ಬಿಟ್ಟಿದ್ದಾಳೆ, ಹೇಳಿದ್ದೆ ಏನು ಕೇಳೋದೇ ಇಲ್ಲ. ಮೊದಲು ಸೈಲೆಂಟ್ ಇದ್ದು, ಬಟ್ ಇವಾಗ ಆಗಲ್ಲ, ತುಂಬ ಜೋರಾಗಿದ್ದಾಳೆ ನಮ್ಮ ಬಜಾರಿ. ಹಾಗೆ ನಾನು ಒಂದು ಸ್ವಲ್ಪ skin care ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮೊದಲೇ ಹೇಳಬೇಕಿತ್ತು ಸ್ಟಾರ್ಟಿಂಗಲ್ಲಿ ಇವತ್ತು skin care ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಹಾಗೆ ಬ್ಲ್ಯಾಕ್ ಹೆಡ್ಸ್ ಕೂಡ ತುಂಬ ಆಗಿತ್ತು, ಅದಕ್ಕೋಸ್ಕರ ಎವರಿ ಇದೆಲ್ಲ ವಾಲ್ನಟ್ ಸ್ಕ್ರಬ್ ಅದನ್ನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಮುಖ ತೊಳ್ಕೊಬಂದ ನಂತರ ನಾನಿಲ್ಲಿ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ನೀವು ಹಾಗೆ ಕೂಡ ಮಾಡ್ಕೋಬೋದು. ದಿನ ಮುಖ ಸ್ನಾ ಮುಖ ತೊಳಿವಾಗ, ಸ್ನಾನ ಮಾಡುವಾಗ ಇದನ್ನ ಯೂಸ್ ಮಾಡಿಕೊಂಡ್ರೆ ಮುಖದಲ್ಲಿ ಏನು ಬ್ಲ್ಯಾಕ್ ಹೆಡ್, ಓಪನ್ ಪೋರ್ಸ್ ಏನು ಇರೋಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ ಸ್ಕಿನ್ನು. ನಾನು ಮೊದಲು ಯೂಸ್ ಮಾಡ್ತಿದ್ದೆ, ಬಟ್ ಇವಾಗ ಏನು ಯೂಸ್ ಮಾಡಲ್ಲ. ನಮ್ಮನೆ ಅದೇ ಬೈದಿದ್ರು, ಎಲ್ಲದೂ ತಂದು ಕೊಡ್ತೀನಿ, ಆದರೆ ನೀನು ಯಾವುದನ್ನು ಹಚ್ಕೊಳ್ಳಲ್ಲ, ನಾ ಗೊತ್ತು.
ನಾನು ಎಲ್ಲಿ ಹೋಗ್ತಾನೋ ಸಮೇತನೂ ಒಂದು ಮುಖ ಪೌಡ್ರ್ ಆಗಲಿ ಫೇರ್ ಆ್ಯಂಡ್ ಲವ್ಲಿ ಆಗಲಿ ನಾನು ಏನೂ ಹಚ್ಚಲ್ಲ, ಹಚ್ತಾ ಇರಲಿಲ್ಲ. ಇವಾಗೆಲ್ಲೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ. ಮತ್ತು ನಾನು ಎಲ್ಲೂ ಹೋಗೋದು ಇಲ್ಲ ಜಾಸ್ತಿ. ಎಲ್ಲರೂ ಹೋದರೆ ಅಮ್ಮನ ಮನೆ, ದೇವಸ್ಥಾನ ಅಷ್ಟೇ, ಮತ್ತು ಇನ್ನೆಲ್ಲೂ ಓಡಾಡಲ್ಲ ನಾನು. ಮಕ್ಳನ್ನ ಕರ್ಕೊಂಡು ಹೋಗೋದು ಎಷ್ಟು ಕಷ್ಟ ಅಂತ ಗೊತ್ತಿದೆ ಅಲ್ವಾ ಎಲ್ಲರಿಗೋಸ್ಕರ, ಎಲ್ಲರಿಗೂ. ಅದಕ್ಕೋಸ್ಕರ ನಾನು ಎಲ್ಲೂ ಜಾಸ್ತಿ ಓಡಾಡಲ್ಲ, ಮನೇಲೇ ಇರೋದು ಜಾಸ್ತಿ. ನಂಗೆ ಮನೇಲೇ ಇರೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಮುದ್ದು ಸ್ವಲ್ಪ ಕೀಟ್ಲೆ ಆಗಿರೋದ್ರಿಂದ ಎಲ್ಲರೂ ಹೋದ್ರೇ ಹಠ ಜಾಸ್ತಿ. ಅವಾಗ ಕೋಪ ಬಂದ್ಬಿಡುತ್ತೆ, ಸುಮ್ಮನೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಅದಕ್ಕೆ ಸುಮ್ಮನೆ ಅವ್ರ ಮೇಲೆ ಗದ್ರೋ ಬದಲು ಆರಾಮಾಗಿ ನಮ್ಮ ಪಾಡಿಗೆ ನಾವು ಮನೇಲಿ ಇದ್ಬಿಟ್ರೆ ಎಲ್ಲೂ ಹೋ ಇದಿರಲ್ಲ ಅಂತ. ಒಂದು ಸ್ವಲ್ಪ ದೊಡ್ಡ ಆದಮೇಲೆ ಎಲ್ಲರೂ ಓಡಾಡೋದು ಇದ್ದಿದ್ದೇ, ಏನು ಎಲ್ಲೂ ಓಡಾಡಲ್ಲ ಅನ್ನೋ ಥರ ಏನಿರಲ್ಲ. ಅದಕ್ಕೋಸ್ಕರ ಅಮ್ಮನೂ ಸಣ್ಣವಳು, ಅವಳಿಗೆ ಎಲ್ಲಿ ಬೇಕಲ್ಲಿ ಜನ ಸಂದಣಿ ಇರೋಲ್ಲೆಲ್ಲ ಕರ್ಕೊಂಡು ಹೋಗ್ಬಿಟ್ರೆ ಇನ್ಫೆಕ್ಷನ್ ಏನಾದ್ರು ಆಗುತ್ತೆ, ಥಂಡಿ ಕೋಲ್ಡ್, ಈಗ ಒಂದೇ ಟೈಮ್ ಒಂದೇ ಥರ ಇರೋದು ಇಲ್ಲ. ಅದಕ್ಕೋಸ್ಕರ ಎಲ್ಲೂ ಕರ್ಕೊಂಡು ಹೋಗಲ್ಲ, ಮನೇಲೇ ಇರ್ತೀನಿ. ಹಾಗೆ ಇಲ್ಲಿ ಮುಖಕ್ಕೆಲ್ಲ ಹಚ್ಕೊಂಡು ಕ್ಲೀನಾಗಿ ಸ್ಕ್ರಬ್ ಮಾಡ್ಕೋತೀನಿ. ಇದೊಂದು ಸ್ವಲ್ಪ ಉರಿಯುತ್ತೆ, ಯಾಕಂದರೆ ಮುಖದಲ್ಲಿರೋ ಕೊಳೆ ಎಲ್ಲ ಹೋಗಬೇಕು ಅಲ್ವಾ, ಅದಕ್ಕೋಸ್ಕರ ಹೀಗೆ ಮುಖಕ್ಕೆ ಹಚ್ಕೊಂಡು ಕ್ಲೀನಾಗಿ ನಮ್ಗೆ ಎಲ್ಲಿ ಬ್ಲ್ಯಾಕ್ ಹೆಡ್ಸ್ ಇದೆ, ಎಲ್ಲಿ ನಮಗೆ ಕಲೆ ಇದೆ ಅದನ್ನ ಸ್ವಲ್ಪ ಕ್ಲೀನಾಗಿ ತೊಳ್ಕೊತಾ ಇದ್ದರೆ ಒಳ್ಳೆಯದು. ಹಾಗೆ ಇಲ್ಲಿ ತೊಳ್ಕೊಂಡು ನಾನು ನಾನು ಹಚ್ಕೊಂಡಿದ್ದೀನಿ. ಹಚ್ಕೊಂಡ ನಂತರ ಫೇಸ್ ಮಾಸ್ಕ್ ಮಾಡೋಣ ಅಂತ ಬಂದಿದ್ದೀನಿ. ಫೇಸ್ ಮಾಸ್ಕ್ಗೆ ನಾನಿಲ್ಲಿ ಮುಲ್ತಾನ್ ಮಟ್ಟಿ ತೊಗೊಂಡಿದ್ದೀನಿ. ಮುಲ್ತಾನ್ ಮಟ್ಟಿಯಲ್ಲಿ ಬ ಮುಲ್ತಾನ್ ಮಟ್ಟಿಯಲ್ಲಿ ಬಂಜಾರ ಬರುತ್ತೆ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ರೋಸ್ ವಾಟರ್ ಹಾಕ್ಕೊಂಡು ಸ್ವಲ್ಪ ನೀರಾಗಿ ಮಿಕ್ಸ್ ಮಾಡ್ಕೋತೀನಿ. ಒಂದು ವೇಳೆ ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿ ಪೂರ ಲೋ ರೋಸ್ ವಾಟರ್ ಹಾಕ್ಕೊಂಡ್ರೆ ಒಳ್ಳೆಯದು, ಬಟ್ ನಾನು ಪೂರ ಹಾಕ್ಕೊಂಡಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದರೊಟ್ಟಿಗೆ ವಿಟಮಿನ್ ಇ ಟ್ಯಾಬ್ಲೆಟ್ ಕೂಡ ಯೂಸ್ ಮಾಡಿದ್ದೀನಿ. ವಿಟಮಿನ್ ಇ ತುಂಬ ಒಳ್ಳೆಯದು ಸ್ಕಿನ್ಗೆ. ಆ ವಿಟಮಿನ್ ಇ ಟ್ಯಾಬ್ಲೆಟ್ ಇದೆಯಲ್ಲ, ಅದನ್ನ ರಾತ್ರಿ ಹೊತ್ತು ಕೂಡ ಹಚ್ಚಿ ಓವರ್ ನೈಟ್ ಬಿಟ್ಟರೆ ಸ್ಕಿನ್ ಫೇರ್ ಬರುತ್ತೆ, ಹಾಗೆ ಸ್ಕಿನ್ನು ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ರಾತ್ರಿ ಹಚ್ಕೋತಿದ್ದೆ, ಬಟ್ ಇವಾಗ ನಾನು ಬಿಟ್ಟು ಬಿಟ್ಟಿದ್ದೀನಿ, ಜಾಸ್ತಿ ಏನು ಹಚ್ಕೋತಾ ಇಲ್ಲ. ಬಟ್ ಅವಾಗ ನಾನು ಯೂಸ್ ಮಾಡಿದ್ದೀನಿ ತುಂಬ ವಿಟಮಿನ್ ಇ ಟ್ಯಾಬ್ಲೆಟ್ನ. ಈ ಕಡೆ ವಿಟಮಿನ್ ಇ ಟ್ಯಾಬ್ಲೆಟ್ ಎರಡು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಎಲ್ಲಿ ಮಣ್ಣಾಗಿರೋದ್ರಿಂದ ಸ್ವಲ್ಪ ಲಮ್ಸ್ ಮಣ್ಣಾಗಿರೋದ್ರಿಂದ ಸ್ವಲ್ಪ ಲಮ್ಸ್ ಅಂದರೆ ಗಟ್ಟಿ ಗಟ್ಟಿ ಅಲ್ಲೇ ಉಳ್ಕೊಂಡಿರುತ್ತೆ. ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಎಲ್ಲ ಕಡೆಯೂ ಎಲ್ಲದು ಸ್ಪ್ರೆಡ್ ಆಗಬೇಕಂದ್ರೆ ನಾವು ಏನು ಯೂಸ್ ಮಾಡಿರ್ತೀವಲ್ಲ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ, ಅದೆಲ್ಲ ಕಡೆಯೂ ಸ್ಪ್ರೆಡ್ ಆದ್ರೇ ಒಳ್ಳೆಯದು. ಅದಕ್ಕೋಸ್ಕರ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಸ್ಪೂನಲ್ಲಾದರೆ ಸ್ಪೂನಲ್ಲಿ ಕಲಿಸ್ಕೊಳ್ಳಿ, ಕೈಯಲ್ಲಾದರೆ ಕೈಯಲ್ಲಿ ಕಲಿಸ್ಕೊಳ್ಳಿ. ನಾನು ಕೈಯಲ್ಲಿ ಹಚ್ಕೊಂಡು ಹಸ್ಕ ಕಲಿಸ್ಕೊಂಡು ಕೈಯಲ್ಲೇ ಹಚ್ಕೋತಾ ಇದ್ದೀನಿ. ಮುಖ ತೊಳ್ಕೊಬಂದಿದ್ದೀನಿ. ಮುಖ ತೊಳ್ಕೊಬಂದ ನಂತರ ಇಲ್ಲಿ ಕ್ರೀಮನ್ನು ಕ್ರೀಮ್ ಸಾರಿ ಪೇಸ್ಟ್ನ ಹಚ್ಕೋತೀನಿ. ಈ ಥರ ನೀಟಾಗಿ ಕೂದಲೆಲ್ಲ ಸರಿಸ್ಕೊಂಡು ಹಚ್ಕೊಳ್ಳಿ. ಕೂದಲು ಅದು ಮಣ್ಣಾಗಿರೋದಲ್ಲ, ಒಣಗತ್ತೆ ಅಲ್ವಾ, ಕೂದಲೆಲ್ಲ ಸಿಕ್ಕೊಂಡ್ರೆ ಮಾತಾಡೋಕ್ಕಾಗಲ್ಲ, ಮತ್ತು ಕೂದಲು ಕಟ್ಟಾಗತ್ತೆ. ಅದಕ್ಕೋಸ್ಕರ ನೀಟಾಗಿ ಹಚ್ಕೊಳ್ಳಿ. ಕಣ್ಣು ಕಣ್ಣು ಮತ್ತು ಬಾಯಿ ಜಾಗ ಬಿಟ್ಬಿಟ್ಟು ಹಚ್ಕೋತೀನಿ. ಈ ಥರ ಹಚ್ಕೊಂಡ್ರೆ ಕಣ್ಣಿಗೂ ಹಚ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಯಾಕಂದರೆ ನಾವು ಕಣ್ಣೊಳಗೆ ರೆಪ್ಪೆ ಮೇಲೆ ಹಚ್ಕೊಳ್ಳೋದಲ್ವ, ಅದಕ್ಕೋಸ್ಕರ. ಇಲ್ಲಿ ಕುತ್ತಿಗೆ ಹತ್ರ ಕಪ್ಪಾಗಿದ್ರೆ ಅದಕ್ಕೂ ಹಚ್ಕೋಬೋದು. ನಂಗೆ ಕುತ್ತಿಗೆ ಹತ್ರ ಸ್ವಲ್ಪ ಕಪ್ಪಾಗಿತ್ತು, ಅದಕ್ಕೋಸ್ಕರ ಕುತ್ತಿಗೆ ಹತ್ರ ಹಚ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ನಾನು ತಾಳಿ ಸರನ ಎತ್ತಿಟ್ಟೆ. ಯಾರು ಏನೂ ಅನ್ಕೋಬೇಡಿ, ನಾನು ಯಾವಾಗಲೂ ಎತ್ತಿಡಲ್ಲ. ನಂಗೆ ರಾತ್ರಿ ಮಲ್ಕೊಂಡ್ರೂ ಕೂಡ ಎತ್ತಿಡಲ್ಲ. ಸ್ನಾನ ಮಾಡುವಾಗ ಮಾತ್ರ ಹಾಗೆ ಎತ್ತಿಟ್ಬಿಟ್ಟು ಹಾಗೆ ಹಾಕೊಂಡು ಮತ್ತು ಬಾತ್ರೂಮಿಂದನೇ ಹೊರ ಬರ್ತೀನಿ. ಆ ಥರ ಈ ಥರ ನೀಟಾಗಿ ಹಚ್ಕೊಂಡು ಎಲ್ಲರ ಮತ್ತೇನಾದ್ರು ಒಬ್ಬ ಹಾಗೆ ಬಿಟ್ಟಿದ್ದೀನ ಅಂತ ನೋಡಿ ಇಲ್ಲೂ ಕೂಡ ಹಚ್ಕೋತೀನಿ. ಕ ಕಣ್ಣು ಕೆಳಗೆ ಕೂಡ ಹಚ್ಕೊಂಡಿದ್ದೀನಿ, ಯಾಕಂದರೆ ಡಾರ್ಕ್ ಸರ್ಕಲ್ ತುಂಬ ಆಗಿದೆ, ನಿದ್ದೆ ಸರಿ ಆಗ್ತಾ ಇಲ್ವಲ್ಲ, ಅದಕ್ಕೋಸ್ಕರ. ಇದು ಹಚ್ಕೊಬಂದರೆ ನನ್ನ ಮಗಳು ರಿಯಾಕ್ಷನ್ ನೋಡಿ ಹೆಂಗೆ ಮಾಡ್ತಾಳೆ. ಹಚ್ಕೊಂಡಂದ ಇದ್ದಾಗ ಇದು ಯಾರಪ್ಪ ಇದು ಅಂತ ಅನ್ಕೋತಾ ಇದ್ಲು ಅನಿಸುತ್ತೆ. ಆಮೇಲೆ ಒಂದು ಸ್ವಲ್ಪ ಓ ಗೊತ್ತಾಯ್ತವಳು ನಮ್ಮ ಅಮ್ಮನೇ ಅಂತ ಹೇಳಿ ಹಾಗೆ ಒಂದು ಮಾತಾಡ್ತಿದ್ಲು, ಅದೇ ಒಂದು ಕ್ಲಿಪ್ ತಕ್ಕೊಂಡೆ. ಮತ್ತು ಇಲ್ಲಿ ಹಂಗೆ ಒಣಗಿಸ್ಕೊಂಡಿದ್ದೀನಿ, ಎಲ್ಲ ಒಂಚೂರು ಗಟ್ಟಿ ಉಳ್ಕೊಂಡಿತ್ತು ಅನಿಸುತ್ತೆ, ಅದಕ್ಕೋಸ್ಕರ ಅದು ಹಾಗೆ ಇತ್ತು. ಪರವಾಗಿಲ್ಲ, ಎಲ್ಲ ಒಣಗಿದೆಲ್ಲ, ತುಂಬ ಹೊತ್ತು ಬಿಡೋಕ್ಕಾಗಲ್ಲ, ಯಾಕಂದರೆ ಅಮ್ಮು ಇರ್ತಾಳಲ್ವ, ಅದಕ್ಕೋಸ್ಕರ ಅವಳಿಗೂ ಹಾ ಫೀಡ್ ಮಾಡಬೇಕಾಗಿರುತ್ತೆ, ಮತ್ತು ಹಾಸಿಗೆ ಎಲ್ಲ ಆಗುತ್ತೆ ಹಾಗೆ ಫೀಡ್ ಮಾಡೋಕ್ಕೋದ್ರೆ. ಇಲ್ಲಿ ಕ್ಲೀನಾಗಿ ತೊಳ್ಕೊಬಂದಿದ್ದೀನಿ ನಾನು. ನೀವು ಕ್ಲೀನಾಗಿ ತೊಳ್ಕೊಬಂದ ನಂತರ ಕ್ಲೀನಾಗಿ ಒರೆಸ್ಕೋತೀನಿ. ಈ ಥರ ವಾರಕ್ಕೆ ಎರಡು ಸಲ ಮಾಡೋದ್ರಿಂದ ಸ್ಕಿನ್ ಚೆನ್ನಾಗಿರುತ್ತೆ ಮತ್ತು ಮುಲ್ತಾನ್ ಮಟ್ಟಿ ಸ್ಕಿನ್ನಿಗೆ ಒಳ್ಳೇದಂತ ಹೇಳ್ತಾರೆ. ಇದು ತೊಳ್ಕೊಬಂದಾದ್ಮೇಲೆ ನಾನಿಲ್ಲಿ ಆಲೋವೆರಾ ಜೆಲ್ ಯೂಸ್ ಮಾಡ್ತೀನಿ. ನೀವು ಲೋಷನ್ ಯೂಸ್ ಮಾಡಿದ್ರೆ ಲೋಷನ್ ಯೂಸ್ ಮಾಡ್ಕೋಬೋದು. ನಾನು ಆಲೋವೆರಾ ಜೆಲ್ ಯೂಸ್ ಮಾಡ್ತೀನಿ. ನಂಗೆ ಯಾವಾಗಲೂ ಆಲೋವೆರಾ ಜೆಲ್ ಯೂಸ್ ಮಾಡೇನೆ ಅಭ್ಯಾಸ, ಅದಕ್ಕೋಸ್ಕರ ಆಲೋವೆರಾ ಜೆಲ್ ಯೂಸ್ ಮಾಡ್ತೀನಿ. ನೀಟಾಗಿ ಹಚ್ಕೊಳ್ಳಿ. ಎಲ್ಲಿ ಹಚ್ಕೊಂಡಿದ್ರು ಅಲ್ಲಿ ಕುತ್ತಿಗೆಲ್ಲ ಹಚ್ಕೊಂಡಿದ್ದೆ ಅಲ್ವಾ, ಕುತ್ತಿಗೆಲ್ಲ ಹಚ್ಕೋತಿದ್ದೀನಿ. ಹಾಗೆ ಈ ಥರ ಡೈಲಿ ಎರಡು ಸಲ ಯೂಸ್ ಮಾಡೋದ್ರಿಂದ ಏನು ಕಪ್ಪು ಕಲೆ ಇದ್ದರೂ ಹೊರಟು ಹೋಗುತ್ತೆ, ಹಾಗೆ ಸ್ಕಿನ್ ಕೂಡ ಫೇರ್ ಬರುತ್ತೆ. ನೀವೇ ನೋಡ್ಬೋದು ಹಚ್ಕೊಂಡ್ಮೇಲೆ ಯಾವ ರೀತಿ ಫೇರ್ ಬರುತ್ತೆ ಅಂತ ಹೇಳಿ. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.